ಸೊ ಸಬ್ಸಿಡಿ ಲೋನ್ ಕಟ್ಸಿದ್ದಾರೆ ಸಬ್ಸಿಡಿ ಲೋನ್ ಕಟ್ಸಿದ್ದಾರೆ ಇನ್ನು ಒಂದ್ ಕೋಟಿ ರೂಪಾಯಿ ಬ್ಯಾಲೆನ್ಸ್ ಇದೆ ನೀವು ನೋಟ್ ಮಾಡ್ಕೊಳ್ಳಿ ಒಂದ್ ಒಂದ್ ಕೋಟಿ ರೂಪಾಯಿ ಉಳಿದಿದೆ ಒಂದ್ ಕೋಟಿ ರೂಪಾಯಿ ಉಳಿದಿದೆ ಮತ್ತೆ ಐವತ್ತು ಸಾವಿರ ರೂಪಾಯಿ ಒಂದೂವರೆ ಕೋಟಿ ಉಳಿದಿದೆ ಒಂದೂವರೆ ಕೋಟಿ ರೂಪಿನಲ್ಲಿ ಫ್ರೀಯ ಹುಚಿದಾಯಕಿ ಮಾಡ್ಕೊಡ್ಬೇಕಿತ್ತು ಇವರು ಪಾಪ ನನ್ನೆ ಮೊನ್ನೆ ಬಂದಿರುವ ಗೊತ್ತಿಲ್ಲ ಮತ್ತು ಅಲ್ಲಿ ಅಲ್ಲಿ ಗಿಡ್ಡಲ್ಲ ಗಿಡ್ಡ ಕಳ್ಳ ಅವನು ನಮ್ಮ ಟಿ ಬಿ ಜಯಚಂದ್ರ ಸಾಹೇಬರಿಗೆ ನಾವು ಧನ್ಯವಾದ ಮಾಡ್ತೀವಿ ಪೂಜೆಯನ್ನು ಮಾಡ ಯಾಕಂದ್ರೆ ತುಂಬಾ ಜನಗಳಿಗೆ ಹೊಸಬ್ರು ಇರ್ಬೇಕು ಗೊತ್ತಿಲ್ಲ ಇಲ್ಲಿ ಬಿಡಿ ಬಡವರು ಬಿಡಿ ಕಾರ್ಮಿಕರಿಗೆ ನಮ್ಮ ಸಾಹೇಬರು ಏನ್ ಸಹಕಾರ ಮಾಡಿದ್ದಾರೆ ಕೊಟ್ಟಾಂತ ಲಕ್ಷ ರೂಪಾಯಿ ಸಹಕಾರ ಮಾಡಿದ್ದಾರೆ ಕೊಟ್ಟಾಂತ ಲಕ್ಷರ ರೂಪಾಯಿ ಬಿಡಿ ಕಾರ್ಮಿಕರಿಗೆ ಅದು ನಮ್ಗೆ ಗೊತ್ತಿದೆ ನನ್ನ ಹಳಬ ನನ್ ನನ್ನ ಹಳಬ ನಮ್ಗೆ ಪಿಂಟು ಪಿಂಡ್ ಪಿಂಟು ಪಿನ್ ನಮ್ಗೆ ಗೊತ್ತಿದೆ ನಮ್ಮ ಸಾಹೇಬದು ಸಹಕಾರ ನಮಗೆ ಗೊತ್ತಿದೆ ಎರಡ್ ಸಾವಿರದ ಒಂಬತ್ತನಾಗೆ ಫಸ್ಟ್ ಸಾಹೇಬರು ಎಮ್ ಎಲ್ ಆಗುವಾಗ ಫಸ್ಟ್ ಟೈಮ್ ಇನ್ನು ಬಿಡಿ ಕಾಲೋನಿಗೂ ನಮ್ಮ ಸೊಸೋಟಿಯಿಂದ ಅಪ್ರಸ್ಕಾಶ ಬಂದರು ನಮ್ಮ ಭೇಟಿಯಾಗಿ ಎಲ್ಲ ಶುರು ಆಯ್ತು ನಾವು ಹೋಗಿ ಹೇಳಿದೆ ನಮ್ಮ ಸಾಹೇಬ್ರಿಗೆ ಮಾಡ್ತಾ ಇದ್ದೀವಿ ಅಂತ ಆವಾಗ ನಾವು ನಮ್ಮ ಅಣ್ಣ ಬ್ಯಾಬು ಸಾಹೇಬರು ಇಬ್ರು ಬೆಂಗಳೂರಿಗೆ ಸಾಹೇಬ್ರ ಮನೆ ಹತ್ರ ಹೋಗಿ ಸಾಹೇಬ್ರಿಗೆ ನಮ್ಮ ಬೆಂಗಳೂರಿನಲ್ಲಿ ಇರುವ ಬಿಡಿ ಕಾಲೋನಿ ಹೆಂಗಿರಿಗೆ ಕರ್ಕೊಂಡು ಹೋದ್ರು ಈ ತರ ನೋಡಿ ಈ ತರ ನಮ್ಮದು ಎಲ್ಲ ಎಸ್ಟಿಮೇಟ್ ಇದೆ ಅಂತ ಆವಾಗ ಸಾಹೇಬರು ಯಾರ್ಯಾರಿಗೆ ಹೈ ಗೆ ಫೋನ್ ಮಾಡಿಕೊಂಡು ಭರೋಸೆ ಬಂತು ಆದ್ಮೇಲೆ ನೋಡಪ್ಪ ನಜೀರ್ ಸಿರಾನಲ್ಲಿ ಎಲ್ಲಿ ನೀವು ಜಮೀನು ಖರೀದಿದ್ರೆ ನಾಳೆನೇ ಬರ್ತೀನಿ ತೋರಿಸಿ ಅಂತ ಹೇಳಿದ್ರು ಬೇರೆ ದಿವಸ ನಾನು ಸಾಹೇಬ್ರು ಅದು ಕತ್ತು ಹಾಕ್ಬಿಟ್ಟು ಸಾಯಂಕಾಲ ಸೆಂಟೆಗೆ ಬಂದ್ರೆ ನೋಡಿ ನೋಡಿದ ಮೇಲೆ ಅವ್ರಿಗೆ ಆಚಾರ್ಯ ಆಗ್ಬಿಟ್ಟು ಸಾಹಬ್ಗೆ ಸತ್ಯನ್ ಅಂತ ಗೊತ್ತಾಗ್ಬಿಟ್ಟು ಆ ಕಾಲದಿಂದ ಇಲ್ಲಿವರೆಗೂ ಕೋಟಾಂತ ರೂಪಾಯಿ ನಮ್ಮ ಸಾಹೇಬರು ಬೀದಿ ಬೀಡಿಕಾರಿ ಆಗಿ ಕಣ್ಣನೇ ನಮ್ಮ ಟಿ ಬಿ ಜಯಚಂದ್ರ ನಮ್ಮ ನಮ್ಮ ಸಾಹೇಬರು ಅದು ಅದನ್ನ ಮಾತು ಇದು ಸಹಕಾರ ಫಸ್ಟ್ ಸ್ಟಾರ್ಟಿಂಗ್ ಸಹಕಾರ ನೋಡಿ ಒಂದ್ ಮಾತು ಹೇಳ್ತೀನಿ ಒಂದೂವರೆ ಕೋಟಿ ರೂಪಾಯಿ ಎಲ್ಲರ್ಗು ಅರ್ಥ ಮಾಡ್ಕೋಬೇಕು ಈ ನಮ್ಮ ಸೊಸೋಟಿನಲ್ಲಿ ಬೆಂಗಳೂರು ಹೆಡ್ ಆಫೀಸ್ ನಲ್ಲಿ ಸೊಸೋಟಿ ಮಾಡಿದಿರೋದು ಕೆಲಸ ಒಂದ್ ಮಾತ್ ಕೇಳ್ತೀನಿ ಒಂದೂವರೆ ಕೋಟಿ ರೂಪಾಯಿ ಸೊಸೋಟಿನಲ್ಲಿ ಇದೆ ಈ ಬಿಡಿ ಈ ಬಡವರುದು ಬಡವರು ದುಡ್ಡು ಒಂದೂವರೆ ಕೋಟಿ ರೂಪಿ ಇದೆ ಬ್ಯಾಲೆನ್ಸ್ ಇದೆ ಅವ್ರ ಹತ್ರ ಇಷ್ಟಿದೆ ಆದ್ರೆ ಪಾಪ ಈ ಅಮಾಯಕರಿಗೆ ಗೊತ್ತಿಲ್ಲ तुम्हार मालूम है क्या डेढ़ करोड़ पैसा है उनके पास सोसाइटी वाले पास बैंगलोर के हेड ऑफिस में डेढ़ करोड़ तुम्हारा पैसा है लेकिन तुम्हारा मालूम नहीं मुझे ये मालूम मैं आज मालूम आज मैं बोल रही हूँ तुम्हारा सबको भी साहब को बोलने आई हूँ मालूम है कि नहींता दीनि ना ना फर्स्ट इपत सौर रुपए भंडाल निम्षास फर्स्ट इपत सौर रुपए भंडारा किद्रो यार ಅಧ್ಯಕ್ಷರು ಸಸೋಟಿನವರು ಜಮೀನ್ ತಗೊಂಡ್ರ ಮುಂದೆ ಇಪ್ಪತ್ ಲಕ್ಷ ಅದೇ ಆದ್ಮೇಲೆ ಅರವತ್ ಲಕ್ಷ ರೂಪಾಯಿ ಈ ತಗೊಂಡ್ರು ಅದೇ ಆದ್ಮೇಲೆ ಒಂದು ಲಕ್ಷ ರೂಪಾಯಿ ಹಾಕಿದ್ರು ಪೂರ್ತಿ ತೊಂಬತ್ತೊಂಬರ್ ಲಕ್ಷ ಹಾಕಿದ್ದಾರೆ ಸಾಹೇಬರು ಕೊಡಿಸಿದ್ದಾರೆ ದುಡ್ಡು ಸಾಹೇಬ್ ಸಬ್ಸಿಡಿ ಲೋನ್ ಕಳ್ಸಿದ್ದಾರೆ ಸಬ್ಸಿಡಿ ಲೋನ್ ಕಟ್ಸಿದ್ದಾರೆ ಇನ್ನು ಒಂದ್ ಕೋಟಿ ರೂಪಾಯಿ ಬ್ಯಾಲೆನ್ಸ್ ಇದೆ ನೀವು ಮೀಡವ್ರೆ ನೋಟ್ ಮಾಡ್ಕೊಡಿ ಒಂದ್ ಕೋಟಿ ರೂಪಿ ಉಳಿದಿದೆ ಒಂದ್ ಕೋಟಿ ರೂಪಾಯಿ ಉಳಿದಿದೆ ಮತ್ತ ಐವತ್ತು ಸಾವಿರ ರೂಪಾಯಿ ಒಂದೂವರೆ ಕೋಟಿ ಉಳಿದಿದೆ ಒಂದೂವರೆ ಕೋಟಿ ರೂಪಿನಲ್ಲಿ ಫ್ರೀಯ ಉಚಿತಾಯಕಿ ಮಾಡ್ಕೊಡ್ಬೇಕಿತ್ತು ಇವರು ಪಾಪ ನೆನ್ನೆ ಮೊನ್ನೆ ಬಂದಿರುವ ಅಧ್ಯಕ್ಷರಿಗೆ ಗೊತ್ತಿಲ್ಲ ಮೊನ್ನೆ ನನ್ನೆ ಮೊನ್ನೆ ಬಂದ ಅಧ್ಯಕ್ಷರು ಗೊತ್ತಿಲ್ಲ ನಮ್ಮ ಹಳೆಯ ಅಧ್ಯಕ್ಷರು ಹೇಳ್ತಾರ್ದು ನಾವು ಅಪೋಸ್ ಪಾಷ ಮತ್ತು ಅಲಿ ಅಲಿ ಗಿಡ್ ಅದಲ್ಲ ಕಳ್ಳ ಅವನು ಮತ್ತು ಅಪ್ರ ಸ್ಪರ್ಶ ಮಾಡಿದಿರೋದು ಪಟ್ಟ ಗೊತ್ತಿಲ್ಲ ಐದು ಕೋಟಿ ರೂಪಾಯಿ ಇದೆ ಐದು ರೂಪಾಯಿ ಐದು ಕೋಟಿ ರೂಪಾಯಿ ಬ್ಯಾಲೆನ್ಸ್ ಇದೆ ಅವ್ರ ಹತ್ರ ಇಷ್ಟಕ್ಕಿದೆ ಐದು ಕೋಟಿನಲ್ಲಿ ಒಂದ್ ಕೋಟಿದು ಸರ್ಕಾರಕ್ಕೆ ಕಟ್ಟಿ ಉಚಿತವಾಗಿ ಬಡವರು ಬದ್ರಿಗೆ ಮಾಡ್ಕೊಡ್ಬೇಕು ಇದು ಸೊಸೋಟಿ ಬೆಂಗಳೂರು ಸ್ಥಾಪಿತವರು ಮಾಡ್ಲಿಲ್ಲ ಮಾಡಲಿಲ್ಲ ಮತ್ತೆ ವಸೂಲಿ ಮಾಡಿದ್ದಾರೆ ಅಲ್ಲೇ ಆಯಿತು ಮತ್ತೆ ವಸೂಲಿ ಮಾಡಿ ಅಲ್ಲೇ ನನ್ಗೆ ನೋಡಿ ನನ್ಗೆ ಜಲ್ ಹಾಕಬೇಡಿ ನಾನು ಹೇಳ್ತಾ ಸತ್ಯ ಹೇಳ್ತಾ ಇದ್ದೀನಿ ಈತ ನನ್ನೆ ಮೊನ್ನೆ ಬಂದಿರೋದು ಯೂರು ಅಧ್ಯಕ್ಷಗಳು ಹೋರ್ದಿಲ್ಲ ಅಲ್ಲಿಗೆ ಬತ್ತಿದ್ದ ವಿಷಯ ನನ್ಗೆ ಹೇಳ್ತಾ ಇದೀನಿ ಇಲ್ಲಿ ಸಾಹ್ರಿಗೆ ಬರ ಕೊಡ್ತೀವಿ ಸಹ ಬರುವ ನಾವು ನೋಡಿ ಹಲ್ಯಾಣ ಕ್ಷೇತ್ರದ ಎಂಟು ನೂರು ಜನ ಹತ್ರ ದುಡ್ಡು ಎಂಟು ನೂರು ಜನ ಹತ್ರ ಈಗ ನೋಡಿ ಎಲ್ಲ ನೋಡ್ಬಿಡಿ ಎಂಟು ನೂರು ಜನ ಹತ್ರ ದುಡ್ಡು ಇವಾಗ ಯಾವ ನಿಮಿಷ ই ৰাজীৱ গান্ধী ৰাজপ